ನಮಸ್ಕಾರ, ನಾನು B M Bhat, C P M ಪಕ್ಷದ ಬೆಳ್ತಂಗಡಿ ತಾಲೂಕು ಕಾರ್ಯದರ್ಶಿ. ಧರ್ಮಸ್ಥಳದಲ್ಲಿ S I T ತನಿಖೆ ನಡೀತಾ ಇದೆ. ಧರ್ಮಸ್ಥಳದ ಅಸಹಜ ಸಾವುಗಳ, ಆ, ಆಮೇಲೆ ಅತ್ಯಾಚಾರ ಕೊಲೆಗಳ ತನಿಖೆ S I T ಮೂಲಕ ನಡೀತಾ ಇದೆ. ಸರ್ಕಾರ ಈಗಾಗಲೇ ಅದರ ಬಗ್ಗೆ ಆದೇಶ ಮಾಡಿ S I T ತನಿಖೆ ಕಮಿಟಿಯನ್ನು ನೇಮಕ ಮಾಡಿದೆ. ಸಾಧಾರಣ ಅರವತ್ತನೇ ಇಸ್ವಿ, ಅರವತ್ತರ ದಶಕ, ಎಪ್ಪತ್ತರ ದಶಕದಿಂದಲೇ ನಿರಂತರವಾಗಿ ಅಲ್ಲಿ ನಡೀತಿರುವಂತಹ ಭೂಕ ಭೂ ಅವ್ಯವಹಾರ ಅಥವಾ ಪಾಳೆಗಾರಿಕೆ ದೌರ್ಜನ್ಯಗಳ ವಿರುದ್ಧ, ಅತ್ಯಾಚಾರ ಕೊಲೆಗಳ ವಿರುದ್ಧ ಹೋರಾಟ ಮಾಡ್ತಾ ಬಂದಂತ ಸಿಪಿಐಎಂ ಪಕ್ಷದವರಾದ ನಾವು ಈ ಸಂದರ್ಭದಲ್ಲಿ ಯಾವುದನ್ನೆಲ್ಲ ನಮ್ಮ ಅಭಿಪ್ರಾಯದಂತೆ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವ ವಿಚಾರಗಳನ್ನು ನಾವು ಎಸ್ I ಟಿಗೆ ದೂರು ರೂಪದಲ್ಲಿ ಕೊಟ್ಟಿದ್ದೇವೆ. ನಮ್ಮ ಪಕ್ಷದ ಅಭಿಪ್ರಾಯವನ್ನು ಎಸ್ I ಟಿಗೆ ತಿಳಿಸಿದ್ದೇವೆ. ನಾವು ಹೋದ ನಿನ್ನೆ ಈ ದೂರನ್ನು S I T ಕೊಡುವಾಗ ನಮ್ಮ ಸಿ ಸಿಪಿಐಎಂನ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಕೆ ಯಾದವ್ ಶೆಟ್ಟರು, ಸಿಪಿಎಂ ಜಿಲ್ಲಾ ಸಮಿತಿ ಸದಸ್ಯರಾದ ಶ್ರೀಮತಿ ಈಶ್ವರಿ ಶಂಕರ್ ಜೊತೆಗೆ ನಾನು ಮೂರು ಜನ ಒಟ್ಟಿಗೆ ಹೋಗಿ ಈ ದೂರನ್ನು ಕೊಟ್ಟಿದ್ದೇವೆ. ಮುಖ್ಯವಾಗಿ ರಾಜ್ಯ ಸರ್ಕಾರ ಆದೇಶ ಮಾಡಿದ ಎರಡ್ ಸಾವಿರದ ಐದರಿಂದ ಇಪ್ಪತ್ತೈದರ ತನಕದ ಎಲ್ಲ ಧರ್ಮಸ್ಥಳ ಸುತ್ತಮುತ್ತ ಆದಂತ ಎಲ್ಲ ಅಸಹಜ ಸಾವುಗಳ ಆ, ಬಗ್ಗೆ ತನಿಖೆ ನಡೆಸಬೇಕು. ಮಾತ್ರ ಅಲ್ಲ, ಅಲ್ಲಿ ಅದರ ಸುತ್ತಮುತ್ತ ಆದಂತಹ ಅಸಹಜ ಸಾವುಗಳ ಬಗ್ಗೆ ರಾಜ್ಯದ ಯಾವುದೇ ಠಾಣೆಯಲ್ಲಿ ದೂರು ಕೊಟ್ಟಿದ್ರು ಕೂಡ ಅದು S I T ಅದನ್ನು ತೆಕ್ಕೊಂಡು ಅದನ್ನು ತನಿಖೆ ಮಾಡಬೇಕು. ಆ, ಅದು ಅತ್ಯಾಚಾರ ಕೊಲೆ ಪ್ರಕರಣ ಯಾವ ರೀತಿಯಲ್ಲಿ ಆ ರೀತಿ ಸಾವು ಸಂಭವಿಸಿದೆ ಹೇಳುವಂಥದ್ದು ತನಿಖೆ ಆಗಬೇಕು ಅಂತ ಹೇಳುವ ರೀತಿಯಲ್ಲಿ ಆದೇಶ ಮಾಡಿದೆ. ಆ ಪ್ರಕಾರ ಎಸ್ I T ಅವರು ಈಗಾಗಲೇ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದಾರೆ. ಈಗ ಅದರ ಜೊತೆಗೆ ನಮ್ಮ ಆ ಸ- ಆ ಸ- ಇದರ ತೀರ್ಮಾನಕ್ಕೆ, S I T ತನಿಖೆ ಮಾಡೋದಕ್ಕೆ, S I T ನೇಮಕ ಮಾಡಿದ ಸ- ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಎಲ್ಲವನ್ನು ಕೂಡ ಸಿಪಿಎಂ ಪಕ್ಷವಾಗಿ ಆ, ನಮ್ಮ ರಾಜ್ಯ ಸಮಿತಿ, ನಮ್ಮ ಜಿಲ್ಲಾ ಸಮಿತಿ, ನಮ್ಮ ತಾಲೂಕು ಸಮಿತಿ ಕೂಡ ಅದನ್ನು ಸ್ವಾಗತಿಸಿದೆ. ಯಾಕಂದ್ರೆ ಜನರ ಆತಂಕ ದೂರ ಆಗಬೇಕು, ಜನರಿಗಿದ್ದಂತ ಭಯ ದೂರ ಆಗಬೇಕು, ಧರ್ಮಸ್ಥಳದಲ್ಲಿ ಯಾಕೆ ಹೀಗೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನು ಅಂತ ಹೇಳುವಂಥದ್ದು ಬಹಿರಂಗ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವ ಮನೋಭಾವ ಹೊಂದಿರುವ ನಮಗೆಲ್ಲರಿಗೂ ಕೂಡ ಇದು ಒಂದು ಒಳ್ಳೆಯ ಆ, ಬೆಳವಣಿಗೆ ಅಂತೇಳಿ ಭಾವಿಸಿದ್ದೇವೆ. ಆ, ಖಂಡಿತಕ್ಕೂ S I T ಅಧಿಕಾರಿಗಳ ಮೇಲೆ, ಅವರು ದಕ್ಷ ಅಧಿಕಾರಿಗಳು, ಆ ಒಳ್ಳೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅಂತ ಹೇಳುವಂಥದ್ದು ಕೂಡ ಸರ್ಕಾರ ಮ್, ಹೇಳಿದೆ. ಆದ್ರಿಂದ ಈ ದಕ್ಷ ಅಧಿಕಾರಿಗಳ ಮೇಲೆ ನಮಗೆ ಕೂಡ ನಂಬಿಕೆ ಇದೆ. ಜನರು ಕೂಡ ದೊಡ್ಡ ದೊಡ್ಡ ರೀತಿಯ ನಿರೀಕ್ಷೆಯಲ್ಲಿ ಇದ್ದಾರೆ. ಒಳ್ಳೆ ರೀತಿಯ ರಿಪೋರ್ಟ್ ಬಂದಿತ್ತು, ಧರ್ಮಸ್ಥಳದ ಕಂಟಿದಂತ ಈ ಕಳಂಕ ದೂರ ಆದೀತು, ಅಲ್ಲಿ ಕೂಡ ಒಂದು ಒಳ್ಳೆಯ ನ್ಯಾಯಯುತವಾದಂತ ಶಾಂತಿಯುತ ವ್ಯವಸ್ಥೆ ಬಂದೀತು ಅಂತ ಹೇಳುವ ಒಂದು ಭಾವನೆಯಿಂದ ಜನರು ಕೂಡ ಕಾಯ್ತಿದ್ದಾರೆ.
ಈ ಸಂದರ್ಭದಲ್ಲಿ ನಾವು ಆ ಎಸ್ I ಟಿಗೆ ಇನ್ನಷ್ಟು ನಾವು ದೂರುವಲ್ಲಿ ತಿಳಿಸಿದ್ದೇನೆಂದ್ರೆ, ಈ ಎರಡ್ ಸಾವಿರ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅಸಹಜ ಸಾವುಗಳು ಸಾಧಾರಣ ಇನ್ನೂರ ನಲವತ್ತಕ್ಕೂ ಮಿಕ್ಕಿ ಅಸಹಜ ಸಾವುಗಳು ಆ ಸಂದರ್ಭದಲ್ಲಿ ಆಗಿದೆ, ತನಿಖೆ ಮಾಡಲಿ. ಮುಖ್ಯವಾಗಿ ಎರಡ್ ಸಾವಿರ ಐದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಇನ್ನೂರ ನಲವತ್ತಕ್ಕಿಂತ ಮಿಕ್ಕಿ ಅಸಹಜ ಸಾವುಗಳ ದಾಖಲೆಗಳಿವೆ. ಅದರ ಜೊತೆಗೆ ಪತ್ತೆಯಾಗದ ಪ್ರಕರಣಗಳು ಅಂತ ಯಾವನ್ನೆಲ್ಲ ಮುಚ್ಚಿ ಹಾಕಲ್ಪಟ್ಟಿದೆಯೋ ಅದನ್ನು ಕೂಡ ತನಿಖೆ ಮಾಡಬೇಕು. ಮುಖ್ಯವಾಗಿ ವೇದವಲ್ಲಿ ಪ್ರಕರಣ ಆಗಿರ್ಬೋದು, ಪದ್ಮಲತಾ ಪ್ರಕರಣ ಆಗಿರ್ಬೋದು, ಅಥವಾ ಆನೆ ಮಾವುತ ಮತ್ತೆ ಆನೆ ಮಾವುತ ತಂಗಿ ಯಮುನನ ಪ್ರಕರಣ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಆ ರೀತಿಯ ದೂರುಗಳು ಬಂದ್ರೆ ಅದನ್ನು ಕೂಡ ತನಿಖೆಗೊಳಪಡಿಸಬೇಕು. ಯಾಕಂದ್ರೆ ಎಸ್ I T ಅವರು ಅದನ್ನು ಪಡಿಬೇಕು, ತೆಕೊಳ್ಬೇಕು ಅಂತ ಹೇಳೋದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಪತ್ತೆಯಾಗದ ಪ್ರಕರಣ ಅಂತೇಳಿ ಯಾವತ್ತೂ ಬರಬಾರದು. ಒಂದು ಪತ್ತೆ ಆಗಬೇಕು, ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಆಗಬೇಕು. ಇದು ದಕ್ಷ ತಂಡ ಆದ ಕಾರಣ ಖಂಡಿತ ದಕ್ಷತೆಯಿಂದ ಈ ಒಂದು ಪತ್ತೆ ಆಗದ ಪ್ರಕರಣವನ್ನು ಭೇದಿಸಿತು ಅಂತ ಹೇಳುವ ಒಂದು ಭಾವನೆಯನ್ನು ನಾವು ಆ ದೂರಲ್ಲಿ ಅದನ್ನು ತೇರಿಸಿದ್ದೇವೆ. ಜೊತೆಗೆ ಸೌಜನ್ಯ ಪ್ರಕರಣವನ್ನು ಕೂಡ ಇವತ್ತು ಅವರ ಕುಟುಂಬದವರಿಗೆ ಇನ್ನೂ ಇದುವರೆಗೆ ಕೂಡ ನ್ಯಾಯ ಕೊಡಿಸುವಂತ ಕೆಲಸ ಸಾಧ್ಯ ಆಗಲಿಲ್ಲ. ಆ ಸಿಬಿಐ ತೀರ್ಮಾನ ಆದ್ರೂ ಕೂಡ, ಸಿಬಿಐ ನ್ಯಾಯಾಲಯ ತೀರ್ಪು ಕೊಟ್ಟರು ಕೂಡ ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತ ಹೇಳಿದ್ದು, ಆದ್ರೂ ನಿಜವಾದ ಆರೋಪಿ ಯಾರು ಅಂತ ಹೇಳುವಂಥದ್ದು ಪತ್ತೆ ಹಚ್ಚುವಂತ ಕೆಲಸ ಆಗ್ಲಿಲ್ಲ. ಅಲ್ಲಿ ಅಧಿಕಾರಿಗಳ ಏನು ತೊಂದರೆಗಳಿದೆ, ತಪ್ಪುಗಳಾಗಿವೆ ಅಂತ ಹೇಳೋದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಕೂಡ ಕೋರ್ಟ್ ಹೇಳಿದೆ. ಈ ನಿಟ್ಟಿನಲ್ಲಿ ಅದನ್ನು ಕೂಡ ಮರು ತನಿಖೆಗೆ ಒಳಪಡಿಸಬೇಕು ಎಸ್ I T ಅಂತ ಹೇಳೋದು ನಮ್ಮ ಬೇಡಿಕೆ. ಅದು ಒಂದು ವೇಳೆ ಸಾಧ್ಯ ಆಗದಿದ್ರು ಕೂಡ ಅಲ್ಲಿ ಅದರ ಸಾಕ್ಷಿ ರವಿ ಪೂಜಾರಿ ಅಸಹಜ ಸಾವಾಗಿದೆ, ವಾರಿಜ ಅಸಹಜ ಸಾವಾಗಿದೆ, ಈ ಸಾಕ್ಷಿಗಳ ಸಾವುಗಳಿಗೆ ಏನ್ ಕಾರಣ, ಅದನ್ನಾದ್ರೂ ತನಿಖೆಗೆ ಒಳಪಡಿಸಿದ್ರೆ ಇದರ ಸತ್ಯ ಹೊರ ಬಂದಿತ್ತು ಹೇಳುವಂತದ್ದು ನಮ್ಮ ಅಭಿಪ್ರಾಯ. ಆದ್ರಿಂದ ಈ ಎಲ್ಲಾ ಪ್ರಕರಣಗಳನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂತದ್ದು ನಮ್ಮ ಬೇಡಿಕೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿಯೇ, ಎಪ್ಪತ್ತು ಎಂಬತ್ತರ ದಶಕದಲ್ಲಿಯೇ ಈ ರೀತಿ ಸಿಪಿಎಂ ಪಕ್ಷ ಭೂಮಾಲಿಕೆ ಪಾಳೆಗಾರಿಕೆ ವಿರುದ್ಧ ಹೋರಾಟ ಮಾಡ್ತಾನೆ, ಅಥವಾ ಈ ಗೇಣಿ ಮಸೂದೆ ಹೋರಾಟ ಮಾಡುವ ಕೂಡ ಕೆ ವಿ ರಾವ್ನಂತ ಎಲ್ ಚಿತ್ತರ್ ನಮ್ಮ ನಾಯಕರು ಹಲವಾರು ದಾಳಿ ದಬ್ಬಾಳಿಗೆ ಒಳಗಾಗಿದ್ದಾರೆ. ಆ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಸಿಪಿಎಂ ಪಕ್ಷದ ಕಮಿಟಿ ಇತ್ತು ಸಾವಿರದ ಎಂಬತ್ತರ ದಶಕದಲ್ಲಿ. ದೇವಾನಂದ ಅಂತ ಹೇಳುವವರು ಆ ಘಟಕದ ಕಾರ್ಯದರ್ಶಿ ಆಗಿದ್ರು. ಅವರು ಅಲ್ಲಿ ಆದಿವಾಸಿಗಳ ಭೂಮಿಯ ರಕ್ಷಣೆಗಾಗಿ ಹೋರಾಟದ ನೇತೃತ್ವ ವಹಿಸಿಕೊಂಡಿದ್ರು. ಆ ಭೂಮಿ ಭೂ ಕಬಳಿಕೆಯನ್ನು ತಡೀತಾ ಇದ್ರು. ಅದರ ಜೊತೆಗೆ ಅಲ್ಲಿ ಚುನಾವಣೆ ಬಂದಾಗ ಚುನಾವಣೆಗೆ ಸ್ಪರ್ಧಿಸುವಂತ ಒಂದು ಕೆಲಸಕ್ಕೆ ಅವರು ಮುಂದಾದ್ರು. ಅದರಿಂದ ಈ ಚುನಾವಣೆಯಲ್ಲಿ ಎರಡು ಮೂರು ಜನರ ನಿಲ್ಲಿಸಿದ ಜೊತೆಗೆ ಇವರು ಕೂಡ ಸ್ಪರ್ಧೆಗಿಳಿದಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಅದಕ್ಕೆ ವಿರೋಧ ಬಂದಿತ್ತು. ಚುನಾವಣೆಗೆ ನಿಲ್ಲಬಾರದು ಅಂತ ಹೇಳುವಂಥದ್ದು ಕೂಡ ಅವರಿಗೆ ಒತ್ತಾಯ ಇತ್ತು. ಅದೆಲ್ಲವನ್ನು ಮೀರಿ ಸಿಪಿಎಂ ಪಕ್ಷದ ಯಾವ ತೀರ್ಮಾನ ಇದೆ ಅದನ್ನು ಜಾರಿ ಮಾಡಲಿಕ್ಕೆ ಅವರು ಮುಂಚೂಣಿಯಲ್ಲಿ ಕೆಲಸ ಮಾಡಿದ್ರು, ಆ ರೀತಿ ಸ್ಪರ್ಧೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅವರ ಮಗಳು ಪಿ ಯು ಸಿ ಓದಿದ್ದ ಮಗಳು ಪದ್ಮಲತಾ ಕಾಣೆ ಆಗ್ತಾಳೆ. ಆ ಪತ್ತೆ ದೂರು ಕೊಟ್ಟರು ಕೂಡ ಪತ್ತೆ ಆಗುದಿಲ್ಲ. ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರ್ ಇಪ್ಪತ್ತೆರಡಕ್ಕೆ ಕಾಣೆಯಾದಂತಹ ಪದ್ಮಲತಾ ದೇವಾನಂದರ ಮಗಳು ಸಾವಿರದ ಒಂಬೈನೂರ ಎಂಬತ್ತೇಳು ಫೆಬ್ರವರಿ ಹದಿನೇಳರಂದು ಕೊಳೆತ ಶವವಾಗಿ ನೆರಿಯ ಹೊಳೆ ಸೈಡಲ್ಲಿ ಸಿಗ್ತಾಳೆ ಅಂತೇಳಿ. ಆದ್ರೆ ಆದ್ರೆ ಇವತ್ತಿನವರೆಗೂ ಕೂಡ ಅವತ್ತು ಸಿಒಡಿ ತನಿಖೆ ಆಯಿತು, ಸಿಒಡಿ ತನಿಖೆಯಲ್ಲಿ ಅದು ಪತ್ತೆಯಾಗದ ಪ್ರಕರಣ ಅಂತ ಆಯ್ತು. ಇವತ್ತಿನ ಕೂಡ ಅದಕ್ಕೆ ಮೂಲ ಕಾರಣ ಯಾರು ಗೊತ್ತಾಗುದಿಲ್ಲ.
ಆನೆಮಾವುತ ಪ್ರಕರಣ ಪತ್ತೆಯಾಗದ ಪ್ರಕರಣ, ವೇದವಲ್ಲಿ ಪ್ರಕರಣ ಪತ್ತೆಯಾಗದ ಪ್ರಕರಣ, ಈ ಎಲ್ಲ ಪತ್ತೆಯಾಗದ ಪ್ರಕರಣಗಳು ಯಾಕಾಗ್ತವೆ? ಅಸಹಜ ಸಾವುಗಳು ಪತ್ತೆ ಇಲ್ಲ, ಅದು ಏನು ಕಾರಣದಿಂದ ಸಾವುಗಳಾಗಿವೆ ಗೊತ್ತಾಗ್ತಾ ಇಲ್ಲ. ಇವೆಲ್ಲ ಪತ್ತೆಯಾಗದ ಪ್ರಕರಣಗಳಿಗೆ ಒಂದು ಪತ್ತೆ ಮಾಡುವಂತ ಪತ್ತೆದಾರಿಕೆ ಈ ದಕ್ಷ ತಂಡದಿಂದ ಆಗಬೇಕು ಅಂತ ಹೇಳುವಂಥದ್ದು ಕೂಡ ನಾವು ದೂರಲ್ಲಿ ದೂರರ್ಜಿಯಲ್ಲಿ ವಿವರಿಸಿದ್ದೇವೆ. ಜೊತೆಗೆ ಆನೆ ಮಾವುತ ಮತ್ತು ಅವನ ತಂಗಿ ಕಲ್ಲಿನಲ್ಲಿ ಜಜ್ಜಿಯನ್ನು ಕೊಲೆಯಾಗಿತ್ತು. ಆ ಪ್ರದೇಶ, ಆ ಮನೆ ಇವತ್ತು ಅವರ ಹೆಂಡತಿ ಮಕ್ಕಳಿಗೆ ಹೋಗಬೇಕಾಗಿದ್ದಂತ ಮನೆ ಇವತ್ತು ಅಲ್ಲಿ ಅಯೋಧ್ಯೆ ಹೋಟೆಲ್ ಇದೆ. ಆ ಅಯೋಧ್ಯೆ ಹೋಟೆಲ್ ಮಾಲಕರು ಬೆಂಗಳೂರಿನವರಂತೆ. ಹಾಗಾದ್ರೆ ಅದನ್ನು ಕೂಡ ತನಿಖೆ ಮಾಡಬೇಕಲ್ಲ, ಅದು ಯಾಕೆ ಅವರಿಗೆ ಅಲ್ಲಿ ಬೆಂಗಳೂರಿನವರು ಹೋರಾಟ ಹೋಟೆಲ್ ಆಯಿತು, ಅದು ಯಾರ ಕಟ್ಟಡ ಆಗಿದೆ ಈಗ, ಇದನ್ನು ಕೂಡ ತನಿಖೆ ಮಾಡಬೇಕಲ್ಲ. ಆ ಕೊಲೆಯ ಹಿಂದಿರುವಂತ ಆ ದುಷ್ಕೃತ್ಯ ಯಾವುದು ಅಂತ ಹೇಳೋದು ಈ ಇದರಲ್ಲಿ ಕೂಡ ನಾವು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಬೇಕು ಅಂತ ಹೇಳೋದೊಂದು ನಾವು ಎಸ್ ಐ ಟಿಗೆ ತಿಳಿಸಿದ್ದೇವೆ. ಜೊತೆಗೆ ಈಗ ವಸತಿ ಗೃಹದಲ್ಲಿ ಅಲ್ಲಿ ಧರ್ಮಸ್ಥಳದ ಆಡಳಿತಕ್ಕೊಳಪಟ್ಟ ಪ್ರದೇಶದಲ್ಲಿ ವಸತಿ ಗೃಹಗಳಿವೆ. ಆ ವಸತಿ ಗೃಹಗಳಲ್ಲಿ ಆ ಶವ ಸಿಗ್ತದೆ ಆ ರೂಮ್ಗಳಲ್ಲಿ. ಅಂದ್ರೆ ಒಂದು ಮಹಿಳೆಯ ಶವ ಸಿಕ್ಕಿದೆ, ಅದನ್ನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಪೊಲೀಸರು ಅಪರಿಚಿತ ಶವ ಅಂತ ದಾಖಲೆ ಮಾಡ್ತಾರೆ. ಯಾವುದೇ ಲಾಡ್ಜ್ಗಳಿಗೆ ದಾಖಲೆ ತೆಕ್ಕೊಳ್ಳೋದೇ ಒಳಗೆ ಪ್ರವೇಶ ಇಲ್ಲ. ಹಾಗಿರುವಾಗ ಈ ಪೊಲೀಸರು ಅದನ್ನು ಅಪರಿಚಿತ ಶವ ಅಂತ ಬರೆದದ್ದು ಹೇಗೆ? ಅದು ತನಿಖೆ ಆಗಬೇಕು, ಆ ಪೊಲೀಸನ್ನು ತನಿಖೆ ಆಗಬೇಕು, ಆ ಲಾಡ್ಜ್ನ ನೌಕರನ್ನು ತನಿಖೆ ಮಾಡಬೇಕು, ಮ್ಯಾನೇಜರ್ ತನಿಖೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೂಡ ನಾವು ಇದರಲ್ಲಿ ಹೇಳಿದ್ದೇವೆ. ಇಂಥದ್ದು ಕೆಲವು ಪ್ರಕರಣಗಳಿವೆ. ಜೊತೆಗೆ ಅಸಹಜ ಸಾವುಗಳ ಬಗ್ಗೆ ಪಟ್ಟಿ ಮಾಹಿತಿ ಹಕ್ಕಲ್ಲಿ ತೆಗೆದದ್ದು ಮಾಧ್ಯಮಗಳಲ್ಲೆಲ್ಲ ಬಂದಿದೆ. ಅದನ್ನು ಕೂಡ ನಾವು ಅವರಿಗೆ ಇದಕ್ಕೆ ಎಸ್ ಐ ಟಿ ಕೊಟ್ಟಿದ್ದೇವೆ. ಅದನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೇವೆ. ಆ ಅಪರಿಚಿತ ಶವ ಸಿಗ್ತದೆ, ಅದು ಕೊಲೆ ಆದ ಯಾಕೆ ಸಾವಿಗೆ ಏನ್ ಕಾರಣ ಗೊತ್ತಾಗುದಿಲ್ಲ. ಪೋಸ್ಟ್ ಮಾರ್ಟಮ್ ಆಗ್ತದೆ, ಒಂದು ದಿವಸ ಎಲ್ಲ ಮುಗೀತದೆ. ಸಂಜೆ ಆಗುವಾಗ ಪೊಲೀಸು ನೋಟಿಸ್ ಕೊಡ್ತಾರೆ, ನೀವು ಅದನ್ನು ಹೂಳಬೇಕು ಅಂತೇಳಿ ಪಂಚಾಯತಿಗೆ. ಪೊಲೀಸ್ಗೆ ಯಾವ ಅಧಿಕಾರ? ಸರ್ಕಲ್ ಇನ್ಸ್ಪೆಕ್ಟರ್ ಲೆವೆಲ್ನಲ್ಲಿ ಆಗಬೇಕಂತ ಕೆಲಸಗಳು ಒಂದು ಪೊಲೀಸ್ ಹೊರಠಾಣೆಯ ಪೊಲೀಸು ನೋಟಿಸ್ ಕೊಟ್ಟು ಅದು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ದೇಶದ ಕಾನೂನು ದುಸ್ಥಿತಿ ಎಲ್ಲಿಗೆ ಬಂದು ತಲುಪಿದೆ ಅಂತ ಹೇಳುವಂತದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಕೂಡ ಎಸ್ ಐ ಟಿ ಪರಿಶೀಲಿಸಿ ಆ ತನಿಖೆಗೂ ಕೂಡ ಗಮನ ಕೊಡಬೇಕು ಅಂತ ಹೇಳುವಂತದ್ದನ್ನು, ಈ ರೀತಿ ಕಾನೂನು ಹದಗೆಟ್ಟಿದೆ ಅಂತ ಹೇಳೋದನ್ನು ಕೂಡ ಇದು ಮಾಡಬೇಕು. ಜೊತೆಗೆ ಈ ಎಲ್ಲ ಅತ್ಯಾಚಾರ, ಕೊಲೆ, ಅಪಹರಣಗಳ ಹಿಂದೆ ಭೂ ಅವ್ಯವಹಾರ ಇದೆಯಾ? ಯಾಕಂದ್ರೆ ಭೂ ಕಬಳಿಕೆಯ ಭೂ ಅವ್ಯವಹಾರ ದೂರುಗಳಿವೆ, ಅದ್ರ ಬಗ್ಗೆ ಯಾಕೆ ಮೌನ? ಅದರ ಹಿಂದೆ ಈ ಕೊಲೆಗಳ ಹಿಂದೆ ಅದಿವೆಯಾ, ಈ ಅತ್ಯಾಚಾರದಿಂದ ಅದಿಯೇ ಅಂತ ತನಿಖೆ ಮಾಡಬೇಕಲ್ಲ, ಗೊತ್ತಿಲ್ಲಲ್ಲ ಯಾರಿಗೂ ಕೂಡ. ಅದೇ ರೀತಿಯಲ್ಲಿ ಮೈಕ್ರೋ ಫೈನಾನ್ಸ್ ದಂಧೆ, ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ಐವತ್ತು ಸಾವಿರ ಜನ ಸೇರಿಸಿ ನಾವು ಹೋರಾಟ ಮಾಡಿದ್ದೆವು ರಾಜ್ಯ ಕೇಂದ್ರದಲ್ಲಿ. ಮೈಕ್ರೋ ಫೈನಾನ್ಸ್ ದಂಧೆ ಅಂದ್ರೆ ಮೈಕ್ರೋ ಫೈನಾನ್ಸ್ಗಳು ಕೂಡ ಆ, ಈ ರೀತಿ ಮನೆ ಮನೆಗೆ ಬಂದು ಅದರ ಸಿಬ್ಬಂದಿಗಳು, ಅದರ ನಡೆಸುವಂತವರ ಸಿಬ್ಬಂದಿಗಳು ಈ ಮಹಿಳೆಯರ ಅವಮಾನ ಮಾಡುವಂತದ್ದು, ದೌರ್ಜನ್ಯ ಮಾಡುವಂತದ್ದು, ಅವಹೇಳನ ಮಾಡುವಂಥದ್ದು ಸರಿಯಲ್ಲ ಅಂತ ಹೇಳಿ ನಾವು ಹೇಳ್ತಾ ಇದ್ದೆವು. ಅದರ ನಡೀತಾ ಇದೆ. ಇದೆಲ್ಲ ಇವೆಲ್ಲವೂ ಕೂಡ ಈ ಸಾವುಗಳ ಹಿಂದೆ ಇದೆ ಅಂತ ಹೇಳುವಂಥದ್ದು ಕೂಡ ಎಸ್ ಐ ಟಿ ಪರಿಶೀಲನೆ ಮಾಡಿದ್ರೆ ಮಾತ್ರ ಗೊತ್ತಾಗೋದು. ಭೂ ಭೂ ಅವ್ಯವಹಾರದ ಹಿಂದೆ ಕೂಡ ಇದೆಲ್ಲ ಇದೆ ಅಂತ ಹೇಳಿ ಎಸ್ ಐ ಟಿ ತನಿಖೆ ಮಾಡಿದಾಗ ಮಾತ್ರ ಗೊತ್ತಾಗೋದು. ಯಾವುದೇ ಅನುಮಾನಗಳು ಇರಬಾರದು, ಎಲ್ಲವೂ ಕೂಡ ತನಿಖೆಯಿಂದ ಆ, ಇತ್ಯರ್ಥ ಆಗಬೇಕು. ಧರ್ಮಸ್ಥಳದಲ್ಲಿ ಪುನಃ ಒಂದು ಸ್ವಚ್ಛ ಧರ್ಮಸ್ಥಳ ಸ್ಥಾಪನೆ ಆಗ್ಲಿಕ್ಕೆ, ಶಾಂತಿ ನೆಲೆಸಲಿಕ್ಕೆ, ಜನರಲ್ಲಿರುವಂತಹ ಭಯ ಆತಂಕಗಳು ದೂರ ಆಗ್ಲಿಕ್ಕೆ ಈ ಎಸ್ ಐ ಟಿ ತನಿಖೆ ದಾರಿ ಆಗ್ಲಿ, ಅದು ನಾಂದಿ ಆಗ್ಲಿ ಅಂತ ಹೇಳೋದು ಸಿಪಿಎಂ ನ ಬಯಕೆ ಆಗಿದೆ. ಈ ನಿಟ್ಟಿನಲ್ಲಿ ನಾವು ದೂರ ಅರ್ಜಿಯನ್ನು ನೀಡಿದ್ದಾಗಿದೆ. ಈ ದೂರ ಅರ್ಜಿಯ ಜೊತೆಗೆ ನಾವು ಆ ದೇವಾನಂದರ ವಿಡಿಯೋ, ಅವ್ರೇನು ಹೇಳಿದ್ದಾರೆ ಸಾವಿರಕ್ಕೂ ಮೊದಲು ಅದರ ವಿಡಿಯೋ ಕೊಟ್ಟಿದ್ದೇವೆ. ಇಂದ್ರಾವತಿ ತಂದೆಯ ಬಗ್ಗೆ ತಂದೆ ಹೇಳಿದ್ದನ್ನು ಹೇಳಿದ ಅಂತ ವಿಡಿಯೋವನ್ನು ಕೊಟ್ಟಿದ್ದೇವೆ. ಅಯೋಧ್ಯೆ ಹೋಟೆಲ್ ಉದ್ಘಾಟನೆ ಸಮಯದಲ್ಲಿ ಅದರ ಮಾಲಕರು ಮಾತಾಡಿದ್ದು ಅಥವಾ ಉದ್ಘಾಟನಾ ಕಾರ್ಯಕ್ರಮದ ವಿಡಿಯೋವನ್ನು ಕೊಟ್ಟಿದ್ದೇವೆ. ಆ, ಈ ಪದ್ಮಲತಾ ಪ್ರಕರಣದ ಬಗ್ಗೆ ಎಲ್ಲ ಇದು ವಿಧಾನಸೌಧದಲ್ಲಿ ಚರ್ಚೆ ಆದಂತ ವಿಚಾರಗಳು, ಆ, ಈ ಅಸಹಜ ಸಾವುಗಳ ಬಗ್ಗೆ ಚರ್ಚೆ ಆದಂತಹದ್ದು ಮಾತ್ರ ಅಲ್ಲ, ಕಾಣೆಯಾದವರು ಆ ನಮ್ಮ ಮನೆಯಲ್ಲಿ ಹೀಗೆ ಕಾಣೆಯಾಗಿದೆ ಅಂತ ಹೇಳೋದನ್ನು ವಿಚಾರಣೆಗೆ ಬಂದ್ರೆ ಅವರ ಮೇಲೆ ದೌರ್ಜನ್ಯ ನಡೆದಂತಹದ್ದು ಪೊಲೀಸ್ ಇಲಾಖೆಯಲ್ಲಿ, ಅದರ ದಾಖಲೆಗಳು ವಿಧಾನಸೌಧದಲ್ಲಿ ಸಿಕ್ಕಿದೆ. ಅದೇ ರೀತಿ ಮಾಧ್ಯಮಗಳಲ್ಲಿ ಮಾಹಿತಿ ಹಕ್ಕಿಂದ ಪಡೆದಂತಹ ಅಸಹಜ ಸಾವುಗಳ ಪಟ್ಟಿ, ಅದನ್ನು ಕೂಡ ನಾವು ಈ ದಾಖಲೆಯಲ್ಲಿ ಕೊಟ್ಟಿದ್ದೇವೆ. ಗ- the- Dharmasthala ಗ್ರಾಮ ಪಂಚಾಯತ್ನಿಂದ ಪಡೆದಂತ ದಾಖಲೆಗಳು, ಅದರ ಮೇಲೆ ಹೆಣ ಹೂತ ಅದರ ರಶೀದಿಗಳು, ಆ, ಅವನಿಗೆ ಹಣ ಸಂದಾಯ ಮಾಡಿದಂತದ್ದು ಹೂತವನಿಗೆ, ಮತ್ತೆ ಆಮೇಲೆ ಪೊಲೀಸ್ ಕೊಟ್ಟಂತ ನೋಟಿಸು, ಆಮೇಲೆ ಉಗ್ರಪ್ಪ ವರದಿ, ಬೆಳ್ತಂಗಡಿ ಸುತ್ತಮುತ್ತ ವರ್ಷದಲ್ಲಿ ನೂರಕ್ಕೂ ಹೆಚ್ಚು ಅಸಹಜ ಸಾವುಗಳು ಆಗ್ತವೆ ಅಂತೇಳಿ ಏನು ಉಗ್ರಪ್ಪ ವರದಿಯಲ್ಲಿ ಇದೆ, ಅದನ್ನು ಕೂಡ ಪ್ರಮುಖ ಆ- ಪ್ರಮುಖವಾದಂತಹ ಆದೇಶದ ಪ್ರತಿಗಳನ್ನು ಅವರಿಗೆ ಆ, ನಾವು ಕೊಟ್ಟಿದ್ದೇವೆ. ಈ ಎಲ್ಲ ಜ- ಇದರ ಜೊತೆಗೆ ಈ ಎಲ್ಲಾ ಇಲಾಖೆಗಳ ಸಿಬ್ಬಂದಿಗಳನ್ನು ತನಿಖೆ ಮಾಡಬೇಕು. ಗ್ರಾಮ ಪಂಚಾಯತ್ನಲ್ಲಿ ಅಲ್ಲಿ ಆವಾಗಿಂದ ಹತ್ತು ಇಪ್ಪತ್ತು ವರ್ಷಗಳ ಸಿಬ್ಬಂದಿಗಳನ್ನು, ಆಮೇಲೆ ಮೆಂಬರ್ಗಳನ್ನು, ಆಮೇಲೆ ಪೊಲೀಸ್ ಇಲಾಖೆ ನೌಕರರನ್ನು, ಸಿಬ್ಬಂದಿಗಳನ್ನು, ಅಧಿಕಾರಿಗಳನ್ನು, ವ- ಇದರ ಶವ ಸಂಸ್ಕಾರ, ಏ, ಶವ ಪರಿಶೀಲನೆ ಮಾಡಿದಂತ ವೈದ್ಯಾಧಿಕಾರಿಗಳನ್ನು ಎಲ್ಲರನ್ನೂ ಕೂಡ ತನಿಖೆ ಒಳಪಡಿಸಬೇಕು. ಜೊತೆಗೆ ಧರ್ಮಸ್ಥಳದ ಇಡೀ ಅದರ ಕಂಟ್ರೋಲ್ ಇರುವಂತಹ ಆಡಳಿತದ ವ್ಯವಸ್ಥೆಯನ್ನು ಕೂಡ, ಆಡಳಿತ ಅಧಿಕಾರಿಗಳನ್ನು, ಅಲ್ಲಿ ಲಾಡ್ಜಿನ ಮಾಲಕರುಗಳನ್ನು, ಲಾಡ್ಜಿನ ಮ್ಯಾನೇಜರ್ಗಳನ್ನು ಅಥವಾ ಸಿಬ್ಬಂದಿಗಳನ್ನು, ರೂಮ್ ಬಾಯ್ಗಳನ್ನು, ಅಲ್ಲಿ ನೌಕರಗಳನ್ನು ಎಲ್ಲರನ್ನೂ ಕೂಡ ತನಿಖೆಗೆ ಒಳಪಡಿಸಿದಾಗ ಖಂಡಿತ ಕೂಡ ಸತ್ಯ ಹೊರಬರಲಿಕ್ಕೆ ಸಾಧ್ಯ ಇದೆ. ಸತ್ಯ ಹೊರಬರದ ಮೂಲಕ ಈ ಎಲ್ಲ ಆತಂಕ, ಗೊಂದಲ, ಅಶಾಂತಿಗಳಿಗೆ, ದೌರ್ಜನ್ಯಗಳಿಗೆ ಒಂದು ಬ್ರೇಕ್ ಆಗಬೇಕು, ತಡೆ ಆಗಬೇಕು. ಅದಕ್ಕೆ ಎಸ್ ಐ ಟಿ ಕಾರಣ ಆಗಬೇಕು. ಆ ನಿಟ್ಟಿನಲ್ಲಿ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತ ಹೇಳುವುದರ ಜೊತೆಯಲ್ಲಿ ಈ ಮೂಲಕ ಜನರ ಆತಂಕ, ಭಯ ನಿವಾರಣೆ ಆಗಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.